ಅವ್ಯವಸ್ಥೆಯ ಅಗಾರವಾದ ಸರ್ಕಾರಿ ಉರ್ದು ಶಾಲೆ. ಅನೈತಿಕ ಚಟುವಟಿಕೆಗಳ ತಾಣವಾದ ಶಾಲಾ ಆವರಣ.
ಶಾಲೆ ಜ್ಞಾನ ದೇಗುಲ ಅಂತಾರೆ, ಆದರೆ ಇಲ್ಲಿಯ ವಾತಾವರಣ ನಿಜಕ್ಕೂ ಬಹಳ ಅಸಹನೀಯ.
ಶಿರಾನಗರದ ಕೇಂದ್ರ ಸ್ಥಾನದಲ್ಲಿರುವ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಓದಿರುವ ಅದೆಷ್ಟೋ ವಿದ್ಯಾರ್ಥಿಗಳು ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಆದರೆ ಇಂತಹ ಶಾಲೆಯ ಆವರಣದಲ್ಲಿ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಶಾಲೆ ಜ್ಞಾನ ದೇಗುಲ ಅಂತಾರೆ, ಆದರೆ ಇಲ್ಲಿಯ ವಾತಾವರಣ ನಿಜಕ್ಕೂ ಬಹಳ ಅಸಹನೀಯ. ಈ ಒಂದು ಶಾಲೆಗೆ ಇತಿಹಾಸ ಇದೆ. ಈ ಶಾಲೆಯಲ್ಲಿ ಓದಿರೋರು ಇವತ್ತು ಇಂಗ್ಲೆಂಡ್, ಆಸ್ಟ್ರೇಲಿಯಾ, ಅಮೇರಿಕಾ ಹಾಗೂ ನಮ್ಮ ದೇಶದಲ್ಲೇ ವೈದ್ಯರು, ಇಂಜಿನಿಯರ್ ಆಗಿದ್ದಾರೆ. ಆದರೆ ಇವತ್ತಿನ ಪರಿಸ್ಥಿತಿ ನೋಡಿದರೆ ತುಂಬ ದುಃಖ ಆಗುತ್ತೆ. ಎಷ್ಟೋ ಸಲ ನಾವು ಮಾಧ್ಯಮದ ಮುಖಾಂತರ BOಗೆ ಮತ್ತು ಮಧುಗಿರಿ ವಿಭಾಗದ ಅಧಿಕಾರಿಗಳಿಗೆ, DDP ಅವ್ರಿಗೂ ಸಹ ಮನವಿ ಮಾಡಿದ್ದೇವೆ. ಆದರೂ ಸಹ ಅಧಿಕಾರಿಗಳು ಯಾಕೋ ಏನೋ ಅಲ್ಪಸಂಖ್ಯಾತರ ಶಾಲೆ ಏನೋ ಅವ್ರ ಎಷ್ಟು ಮನಸ್ಸಿನಾಗ ಏನಾಯ್ತೋ ಒಂದು ದಿವಸ ಬಂದು ನೋಡಲ್ಲ. ಇಲ್ಲಿ ಶಿಕ್ಷಕರು ಏನು ಮಾಡ್ತಿದ್ದಾರೆ, ಮಕ್ಳು ಏನು ಮಾಡ್ತಿದ್ದಾರೆ, ಇಲ್ಲಿ ಸಮಸ್ಯೆ ಏನೈತೆ, ಈ ಕಾಂಪೌಂಡ್ ಇಲ್ಲಿ ಏನೇನು ಆಗ್ತೈತೆ, ಇಲ್ಲಿ ಮಾಧ್ಯಮದ ಮುಖಾಂತರ ನೋಡ್ತೀವಿ. ಮನವಿ ಸಹ ಮಾಡಿದ್ದೀವಿ ನಾವು. 2-3 ಸಲ ಕಳ್ತನೂ ಸಹ ಆಗಿತ್ತು. ನಾವು ಪೊಲೀಸ್ ಇಲಾಖೆಗೆ ಸಹ ಕಂಪ್ಲೇಂಟ್ ಮಾಡಿದ್ವಿ. ಇಲ್ಲಿ ಯಾರೋ ಬೆಂಕಿನೂ ಸಹ ಇಕ್ಕಿದ್ರು. ಇವತ್ತು ಅನೈತಿಕ ಚಟುವಟಿಕೆ ನಡೀತಿದ್ದಾವೆ ಇಲ್ಲಿ. ಇಲ್ಲಿ ಬರೀ ಬರೋದು, ಕುಡಿಯೋದು, ಮತ್ತು ಇಲ್ಲಿದ್ದು ಈ ಬಾಗಿಲು ಒಡೆಯೋದು, ಒಳಗಡೆ ಹೋಗೋದು ಅನೈತಿಕ ಚಟುವಟಿಕೆ. ನಾವು ಹೇಳಲ್ಲ, ನಾವು ಹೇಳಿದರೆ ಒಂಥರ ನಮ್ಮ ಶಿರಾ ತಾಲೂಕಿಗೆ ಒಂದು ಮರ್ಯಾದೆ ಹೋಗ್ದಂಗೆ ಆಗುತ್ತೆ. ನಮ್ಮ ಶಿರಾ ತಾಲೂಕು ಇವಾಗ ಜಿಲ್ಲೆ ಮಟ್ಟಕ್ಕೆ ಹೋಗೋ ಪರಿಸ್ಥಿತಿನೇ ಆಗೈತೆ. ಇಂಥದ್ರಲ್ಲಿ ಇಂಥ ಒಂದು ನಗರದ ಮಧ್ಯೆ ಇದ್ದರೂ ಶಾಲೆ ಈ ಪರಿಸ್ಥಿತಿ ಇದೆ. ದಯವಿಟ್ಟು ನಮ್ಮ ಶಾಸಕರಾದ ಸನ್ಮಾನ್ಯ TB Jayachandra sir ಅವರು ಕೂಡಲೇ ಇದರ ಬಗ್ಗೆ ಗಮನ ಹರಿಸಬೇಕು ಅವರು.
ಇನ್ನು ಶಾಲೆಯ ಅವಧಿ ಮುಗಿದ ಬಳಿಕ ಶಾಲೆಯ ಆವರಣದಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ. ಮಾದಕ ವ್ಯಸನಿಗಳು, ಕುಡುಕರು, ಪುಂಡರ ದಂಡು ಶಾಲೆಯೊಳಗೆ ಬರುವುದು ಸಾಮಾನ್ಯವಾಗಿದೆ. ರಾತ್ರಿ ವೇಳೆಯಲ್ಲಿ ಯುವಕರು ಇಲ್ಲಿಯೇ ಕುಡಿದು ಬಾಟಲ್ಗಳನ್ನ ಎಸೆದಾರೆ. ಇನ್ನು ಕಟ್ಟಡದ ಹೆಂಚು, ಕಿಟಕಿ ಬಾಗಿಲುಗಳನ್ನ ಪೋಲಿ ಯುವಕರು ಪುಡಿ ಪುಡಿ ಮಾಡಿದ್ದು ಸಾರ್ವಜನಿಕರ ಅಸಮಾಧಾನಕ್ಕೆ ಕಾರಣವಾಗಿದೆ.
2005ರಲ್ಲಿ ಶಾಲೆ ಪ್ರಾರಂಭವಾಯಿತು. ಬಂದು ನಾನೇ ಇಲ್ಲಿ ಶಾಲೆಯನ್ನು ಫೌಂಡರ್ ಹೆಡ್ ಮಾಸ್ಟರ್ ಆಗಿ ನಾನು ಪ್ರಾರಂಭಿಸಿದೆ. ಆವಾಗ ಸುಮಾರು 105 ಹುಡುಗರು 8th ಸ್ಟ್ಯಾಂಡರ್ಡ್ಗೆ ಪ್ರವೇಶವನ್ನು ತಗೊಂಡ್ರು. ಆ ವಾತಾವರಣ ಭಾಳ ಭಾಳ ಹದಗೆಟ್ಟಿತ್ತು. ಆವಾಗಲೂ ಸಹ ಸಂತೆ ನಡೀತಿತ್ತು ಇಲ್ಲಿ. ಆಗ ಹೋರಾಟ ಮಾಡಿ ಅಲ್ಲಿ ಒಳ್ಳೆ ಬಿಲ್ಡಿಂಗ್ಗಳನ್ನು ಕಟ್ಟಿಸಿ ಮತ್ತು ಈ ಸಂತೆಯನ್ನು ಹೋಗಲಾಡ್ಸೋದಕ್ಕೆ ನಮ್ಮ ಸಾಲೆಯ ಸಲಾಮತಿಯವರು ಮತ್ತು ಇತರೆ ಗಣ್ಯರೆಲ್ಲ ಸೇರಿ ಆ ಸಂತೆಯನ್ನು ಬೇರೆ ಕಡೆಗೆ ಮಾಡೋದಕ್ಕೆ ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಆದರೆ ಇವತ್ತು ಸಹ ಕಾಂಪೌಂಡ್ ಇಲ್ಲದೆ ಈ ಶಾಲೆಯ ಸ್ಥಿತಿ ಅಧೋಗತಿ ಆಗಿದೆ. ದಯವಿಟ್ಟು ಈ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಈ ಮುನ್ಸಿಪಲ್ ಅಧಿಕಾರಿಗಳು ಈ ಅಚ್ಚುಕಟ್ಟು ಮಾಡಿ ಈ ಕಾಂಪೌಂಡನ್ನು ನಿರ್ಮಿಸ್ಕೊಡ್ಬೇಕು ಅಂತೇಳ್ಬಿಟ್ಟು. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮುಖ್ಯ. ಒಳ್ಳೆಯ ವಿದ್ಯೆ ಎಲ್ಲಾಗತ್ತೆ ಅಂದರೆ ಎಲ್ಲಿ ವಾತಾವರಣ ಅಂತ ಇರುತ್ತೆ, ಒಳ್ಳೆಯ ವಾತಾವರಣ, ಓದೋದಕ್ಕೆ ವಾತಾವರಣ ಬೇಕು.
ಇನ್ನು ಈ ಬಗ್ಗೆ ನಗರಾಧ್ಯಕ್ಷರಿಗೆ ಹಾಗೂ ಪೌರಾಯುಕ್ತರು, ಡಿಡಿಪಿಐ ಹಾಗೂ ಬಿಇಒ ಅವರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಎಂದು ಸಾರ್ವಜನಿಕರು ಕಿಡಿಕಾರಿದ್ರು.
ನಾವು ಎಲ್ಲರೂ ಸೇರಿ ಇಲ್ಲಿ ಈ ಸ್ಕೂಲಿನ ಪರಿಶೀಲನೆ ಮಾಡಿದ್ದೇವೆ. ಆದರೆ ಇಲ್ಲಿ ಬಹಳ ಗಂಭೀರವಾದ ಸಮಸ್ಯೆಗಳು ಇದೆ. ಈ ಕಾರಣಕ್ಕೆ ನಾನು ಎಜುಕೇಷ್ನಲ್ ಡಿಪಾರ್ಟ್ಮೆಂಟ್ನವರಿಗೂ ಸಹ ವಿನಂತಿ ಮಾಡ್ತೇನೆ, ಈ ಸ್ಕೂಲಿಗೆ ಸಂಬಂಧಪಟ್ಟಂತೆ ಎಲ್ಲ ಕಾರ್ಯವನ್ನು ನಿರ್ವಹಿಸಿ ಈ ಶಾಲೆಯನ್ನು ಉಳಿಸಬೇಕಂತೇಳಿ ಪ್ರಾರ್ಥಿಸುತ್ತೇನೆ.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಶಾಲೆಯಲ್ಲಿನ ಅವ್ಯವಸ್ಥೆಯನ್ನ ಸರಿಪಡಿಸಬೇಕಾಗಿದೆ. ಶ್ರೀಮಂತ praja shakthi TV, ಶಿರಾ.